ಶಿಕಾರಿಪುರದ ಈಸೂರು ರೈತರಿಂದ ಬೃಹತ್ ಹೋರಾಟ ನಡೆಯುತ್ತಿರುವ ಸ್ಥಳಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ B Y Vijayendra ಭೇಟಿ ನೀಡಿದರು. ಶಿಕಾರಿಪುರದ ತಾಲೂಕು ಕಚೇರಿ ಮುಂಭಾಗದಲ್ಲಿ ನಡೀತಾ ಇರುವ ಪ್ರತಿಭಟನೆ ಸ್ಥಳಕ್ಕೆ ಭೇಟಿ ನೀಡಿ ರೈತರ ಸಮಸ್ಯೆ ಆಲಿಸಿದ್ರು. ರೈತರ ಸಮಸ್ಯೆ ನನಗೆ ಅರ್ಥ ಆಗತ್ತೆ, ಸಂಸದ ಬಿವೈ ರಾಘವೇಂದ್ರ ಸಹ ಸಭೆ ಮಾಡಿದ್ದಾರೆ, ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಿ ಸಮಸ್ಯೆ ಬಗೆಹರಿಸುತ್ತೇವೆ ಎಂದು ಈ ವೇಳೆ ಅವರು ಭರವಸೆ ನೀಡಿದರು.
ಜಿಲ್ಲಾಧಿಕಾರಿನೇ ಇಲ್ಲಿ ಬರ್ಬೋದಾ ಸರ್?
ಇದ ನೀವು ಹೇಳ್ತಾ ಇರೋದು.
ಅವ್ರು ಬರಕ್ ರೆಡಿ ಇದ್ದಾರೆ.
ಅಧಿಕಾರಿಗಳು ತಮಗೆ ಮಾಹಿತಿಯನ್ನ ಕೊಟ್ಟಿದ್ರು ಸರ್, ಈ ನೀಲನಕ್ಷೆ ಮಾಡಿದೀವಿ ಅಂತ
ಮಾತಾಡಿ, ಏನ್ ಮಾತಾಡ್ಬೇಕು ನೀವು ಮಾತಾಡಿ. ವಿಷಯಕ್ಕೆ ವಿಷಯಕ್ಕೆ ಬಂದ್ಬಿಡಿ, ಮಾತಾಡಿ ನೀವು.
ಮಾಹಿತಿಯನ್ನ ಕೊಟ್ಟಿದ್ರು ಅಂತ ಹೇಳಿ ನಾವು ಅನ್ಕೊಳ್ತೀವಿ. ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತೆ ಇಪ್ಪತ್ತೆರಡರಲ್ಲಿ ಶಿಕಾರಿಪುರದಲ್ಲಿ ಆ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿನವರು ಮುಖ್ಯಮಂತ್ರಿಗಳಾಗಿದ್ರು, ಯಡಿಯೂರಪ್ಪನವರು ನಿಕಟ ಮುಖ್ಯಮಂತ್ರಿಗಳಾಗಿದ್ರು, ನಿಕಟಪೂರ್ವ ಮುಖ್ಯಮಂತ್ರಿಗಳಾಗಿದ್ರು. ಆ ಸಂದರ್ಭದಲ್ಲಿ ಮನವಿಯನ್ನು ಕೊಡ್ಲಿಕ್ಕೆ ಮನೆಗೆ ಹೋಗಿದ್ವಿ. ಮನೆಗೆ ಹೋದ್ರೆ ನಮಗೆ ಉತ್ತರ ಸಿಕ್ಕಂತದ್ದು, ನಿಮ್ಮ ಮನೆಯಿಂದ ನಮಗೆ ಸಿಕ್ಕಂತ ಉತ್ತರ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆಗೆ ಹೋಗಿ ಕೂತ್ರೆ ನಮಗೆ ಸಿಕ್ಕಿದ್ದು ಆರು ಗಂಟೆ ಆದ್ರೂ ಉತ್ತರ ಯಾವುದೇ ಇಲ್ಲ, ಮಲಗ್ತಾ ಇದ್ದಾರೆ, ಮಲಗಿದ್ದಾರೆ, ಬರಕ್ ಆಗಲ್ಲ ಅನ್ನುವಂತಹ ಉತ್ತರ ಸಿಕ್ತು. ಆದ್ರೆ ನಾವು ಅಲ್ಲಿಂದ ಬಂದ್ವಿ. ಅಲ್ಲಿ ಬಂದಂತ ಸಂದರ್ಭದಲ್ಲಿ ಅಣ್ಣ ಈ ಮನವಿನಾದ್ರೂ ಕೊಟ್ಟು ಹೋಗ್ತೀವಣ್ಣ ಅಂತ ಹೇಳಿ, ಬಸಣ್ಣ ಎಲ್ಲಿದ್ದೀರ ಅವ್ರು ಗೊತ್ತಿಲ್ಲ, ನಿಮ್ಮ ಆಫೀಸ್ನಲ್ಲಿ ಕೆಲಸ ಮಾಡ್ತಾರೆ. ಬಸಣ್ಣವರು ನನಗೆ ಮಾತಾಡ್ತಕ್ಕಂಥ ಶಬ್ದಗಳು ಏನಪ್ಪಾ ಅಂತಂದ್ರೆ, ಏನಪ್ಪಾ ಏನ್ ಹೊಡೆಯಕ್ ಬಂದಿದ್ದೀರಾ ಈಸೂರಲ್ಲ, ಏನ್ ರೌಡಿಗಳ, ಈ ಮಾತನ್ನ ಅಂದಿದ್ದಾರೆ. ಈಸೂರ್ನ ಎಲ್ಲರೂ ಕೂಡ ಸಾಕ್ಷಿದಾರರಿದ್ದಾರೆ. ಕೇಳಿದ್ರೆ ಅದನ್ನು ಆಯ್ತು, ಅದನ್ನು ಬಿಟ್ವಿ. ತದನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಈಸೂರಿನ ಗ್ರಾಮದ ಸಾಕಷ್ಟು ಜನ ರೈತರು ತಮ್ಮ ಮನೆಗೆ ಬಂದು, ನೀವು ಕೂಡ ನಮ್ಮ ಊರಿನ ವೇದಿಕೆಯಲ್ಲಿ ಈ ಸಮಸ್ಯೆಯನ್ನ ಇಟ್ಟಾಗ ನಮ್ಮ ಊರಿನ ರೈತರ ಮುಖಂಡರ ಹತ್ರ ತಾವುಗಳು ಹೇಳಿದ್ರು, ಈ ಸಮಸ್ಯೆಯನ್ನ ಬಗೆಹರಿಸ್ಕೊಡ್ತೀವಿ, ನಿಮ್ಗೆ ಯಾವುದು ತೊಂದರೆ ಆಗದೆ ಅಂತ ಹೇಳಿ. ಆದ್ರೆ ಏಕಾಏಕಿ ಈಗ ಒಂದು ವಾರದ ಹಿಂದೆ K P T C L ನ ಕಾಮಗಾರಿಯವರು ಬಂದ್ಬಿಟ್ಟು ನೇರವಾಗಿ ಅಡಿಕೆ ತೋಟಗಳನ್ನು ಕಡಿಲಿಕ್ಕೆ ಬಂದಿದ್ದಾರೆ. ನಾವು ಅವಾಗ ತರಬಿದೆ, ಇಲ್ಲಪ್ಪ ನೀವು ಈ ಸಮಸ್ಯೆ ಎ ಸಿ ಅವರು ಹೇಳಿದ್ದಾರೆ, ಆ ಸಮಸ್ಯೆ ಏನೇನು ಅಂತೇಳಿ ತಿಳಿಸಿದೀವಿ, ನಾವು ಅವ್ರಿಗೆ ತಿಳಿಸಿದೀವಿ. ಅವರು M L A M P ಅಲ್ಲ ಸರ್, ಆ ನಕ್ಷೆ ತೋರಿಸ್ಬೇಕು ಸರ್. ನಕ್ಷೆ ಸಾಕಷ್ಟು ಜನ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಸಾಕಷ್ಟು ರೈತರು ತುಂಡು ಆಗುತ್ತೆ ಮತ್ತೆ ಭೂಮಿಯನ್ನು ಕಳ್ಕೊಳ್ತಾರೆ, ಅಡಿಕೆ ತೋಟ ಹೋಗ್ತವೆ. ಹೀಗಿರುವಾಗ ಅವ್ರ ಸಮಸ್ಯೆಗಳಿಗೆ ಪರಿಹಾರ ಅಂತ ಹೇಳಿ ತಾವೇನನ್ನ ಉತ್ತರ ಕೊಡ್ತಾ ಇದ್ದೀರಿ ಸರ್? ಆದ್ರೆ ಅದಕ್ಕೆ ಒಯ್ಲಿಕ್ಕೆ ಆ ನೀಲನಕ್ಷೆಯನ್ನ ಮಾಡಿದಾರಲ್ಲ, ಅದನ್ನ ಬಿಟ್ಟು ಬೇರೆ ಮಾರ್ಗದಲ್ಲಿ ಹೋಗ್ಲಿಕ್ಕೆ ಸಾಕಷ್ಟು ಅವಕಾಶಗಳು ನಮ್ಮಲ್ಲಿ ಇದ್ದಾವೆ. ಯಾಕೆಂದ್ರೆ ಈಗ ಆಲ್ರೆಡಿ ಗ್ರಾಮ ಠಾಣಕ್ಕೆ ನಮ್ಮಲ್ಲಿಂದ ನಮ್ಮ ಗ್ರಾಮದಿಂದ ದಾನವಾಗಿ ಆ ಜಾಗವನ್ನ ಅವ್ರಿಗೆ ಕೊಟ್ಟಿದ್ದೇವೆ. ಅದರ ನೇರವಾಗಿ ಸಂಪೂರ್ಣವಾಗಿ ಗ್ರಾಮ ಠಾಣೆ ಜಾಗನೇ ಇದೆ, ಅದನ್ನ ಯಾಕೆ ಅವರು ಬಳಸ್ಕೊಳ್ತಾ ಇಲ್ಲ?
ರೈತರ ಜಮೀನುಗಳೇ ಹಾಕಬೇಕು ಅನ್ನೋದು ನಮಗೆ ಉತ್ತರ ಸಮಂಜಸವಾಗಿ ಬೇಕು.
ನೋಡಿ ಸರ್, ಬರ್ರಿ ಚಲೋ ಮಾಡಿ ಸರ್. ಅವರು ಈ ಎಂ ಟಿ ಸಿ ಎಲ್ ಅನ್ನ ಇಂಜಿನಿಯರ್ಗಳನ್ನ ಕಳಿಸ್ಬಿಟ್ಟು ಬೇರೆ ಒಂದು ರೈತರು ಯಾವ ಮಾರ್ಗ ಸೂಚಿಸ್ತಾರೋ ಆ ಮಾರ್ಗದಲ್ಲಿ ತೊಂದರೆ ಆಗದೆ ಇರೋ ರೀತಿ ಒಳಗಡೆ ನೀವು ಅದನ್ನ ಒಂದು ನಕ್ಷೆ ಮಾಡ್ಕೊಂಬರ್ರಿ ಅಂತ ಕಳಿಸಿದ್ರು. ಆ ಮಾಡ್ಕೊಂಡು ಮತ್ತೆ ತಿರುಗಿ ಹೋಗೋದ್ರೊಳಗೆ ಸೆಲುಮಣಿ ಸಾಹೇಬ್ರು ಇರಲಿಲ್ಲ, ಡಿ ಸಿ ಸಾಹೇಬ್ರು ಇರಲಿಲ್ಲ. ನೆಕ್ಸ್ಟ್ ಬಂದಿದ್ದು ಗುರುದತ್ತ ಹೆಗಡೆ ಅವ್ರು ಬಂದರು. ಅವ್ರು ಬಂದ್ಮೇಲೆ ಏನು ಹೇಳಿದ್ರು, ಮತ್ತೆ ಅವರು ಮೀಟಿಂಗ್ ಕರೆದು ಮತ್ತೆ ಹೋದ್ವಿ. ಅವಾಗ ಸರ್ ಹಿಂದೆ ಈ ಥರ ಆಗಿತ್ತು, ನೀವು ಈ ನಕ್ಷೆ ನಾವೇನೀಗ ಮಾಡಿದಾರ ಈ ಹೊಸ್ತ ಮಾಡ್ಕೊಟ್ಟಿದ್ದೇವಲ್ಲ ಇದನ್ನ ನೀವು ಅಪ್ರೂವ್ ಕೊಡಿ, ರೈತರಿಗೆ ಯಾರಿಗೂ ತೊಂದರೆ ಆಗಲ್ಲ, ಈ ದಾರಿಲಿ ಹೋದ್ರೆ ನಮಗೆ ಭಾಳ ಅನುಕೂಲ ಆಗ್ತತಿ ಅಂತ ಹೇಳಿದ್ವಿ. ಅವರು ಗುರುದತ್ತ ಹೆಗಡೆ ಅವರು ಅದು ಹಂಗೆ ಮಾಡೋಕ್ಕಾಗಲ್ಲಪ್ಪ, ಅವ್ರು ಹಿಂದೆ ಏನು ಮಾಡಿದಾರೋ ನಾವು ಅದನ್ನೇ ಮಾಡ್ಬೇಕಾಗ್ತತಿ, ನಾವು ಅದನ್ನೇ ಅಪ್ರೂವ್ ಕೊಡ್ತೀವಿ ಅಂದ್ರೆ ನಾವು ಕೊಟ್ಟರೆ ನಾವು ಬಿಡಲ್ಲ ಸರ್ ಅಂತ ಹೇಳಿ ಅವತ್ತು ವಾದ ಮಾಡಿ ನಾವು ಯಾರು ರೈತರು ಯಾರೂ ಸಹಿತ ಅದಕ್ಕೆ ಒಪ್ಪಿಗೆ ಕೊಡದೆ ಎದ್ದು ಬಂದ್ವಿ. ಅಂದಿನಿಂದ ಇಲ್ಲಿವರೆಗೆ ಸುಮ್ಮನಿದ್ರು. ಇವಾಗ ಬಂದು ಏಕಾಏಕಿ ನಮಗೆ ಅಪ್ರೂವಲ್ ಆಗಿದೆ. ಡಿ ಸಿ ಕಾಲ್ ಕಾಲ್ ಎಕರೆ, ಅರ್ಧ ಎಕರೆ, ಮುಕ್ಕಾಲು ಎಕರೆ ಜಮೀನ್ದಾರಿ ಇರೋದು. ಈಗ ಆ ಥರ ಇರೋದ್ರಿಂದ ನೀವು ಆ ಜಮೀನನ್ನ ಅಲ್ಲಿ ಬಿಟ್ಟು ಈ ಬೇರೆ ಮಾರ್ಗ ಸೂಚಿಸಿದವಲ್ಲ, ಆ ಮಾರ್ಗದಲ್ಲಿ ಹೋಗೋದ್ರಿಂದ ನಮಗೆಲ್ಲರಿಗೂ ರೈತರಿಗೆ ಉಪಾಯ ಮಾಡಿ ಉಪ ಉಪಯೋಗ ಮಾಡಿದಂಗೆ ಆಗುತ್ತೆ, ಅನುಕೂಲ ಮಾಡಿಕೊಟ್ಟಂಗೆ ಆಗುತ್ತೆ ಅಂತ ನಮ್ಮ ಮನವಿ ಇದೆ. ನೀವು ಅದನ್ನು ದಯವಿಟ್ಟು ಸರಿಪಡಿಸ್ಕೊಡಿ ಅಂತ ಕೇಳ್ಕೊತಾರೆ.
ಮೂರ್ತಿ ಅವರು ಹೇಳಿದಂತ ಮಾತು. ಹೊಡೆಯಕ್ ಬಂದಿದ್ಯಾ? ಎದ್ದು ನಡಿಗೆ, ಗೇಟಿನವರ ಆಚೆ ಹಾಕ್ರವನ್ನ. ಬಸವರಾಜ್ ಅಂತ ಯಾರಪ್ಪ ಅವರು?
ಮನ ನಂದು ನಮ್ಮ ರೈತ ಆಲೆ ಹೆಸರು ಬಾಟ್ಲಿ ತಗೊಂಬಂದಾನ ಸರ್. ಸುಮ್ಮನೆ ಸರ್, ಇವ್ರು ನಮಗೆ ಸಾಕಾಗಿ. ಇಲ್ಲಿ ಕೇಳಿ ಇಲ್ಲಿ ಮಾತು. ಈಚೆ ಯಾವ್ದೋ ಒಂದು ಮೀಟಿಂಗ್ ಆಗಿರ್ಲಿ, ನಮ್ಮ ನಾಯಕರು ಕರೆದು ಚಡ್ಡಿ ಬಿಚ್ಕೊಂಡು ಹೋದ ಸರ್ ವಿಚಾರ. ಇವತ್ತು ಇಷ್ಟು ಜನ ರೈತರು ದೇಶಕ್ಕೆ ಅನ್ನ ಕೊಟ್ಟು.